ಪ್ರಾಣಿಗಳು, ತಂದೆ ತಾಯಿ, ಹಿರಿಯರನ್ನು ಚೆನ್ನಾಗಿ ನೋಡಿಕೊಳ್ಳುವವರು ಒಳ್ಳೆಯ ಸಂಸ್ಕೃತಿ ಇದ್ದಾಂಗೆ ಎಂದು ನಿಯೋಜಿತ ಜಿಲ್ಲಾ ಪಾಲಕರಾದ ರವಿಶಂಕರ್ ಡಾಕೋಜಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ರೋಟರಿ ಶಾಲಾ ಆವರಣದಲ್ಲಿ ರೋಟರಿ ಸಂಸ್ಥೆ ನೂತನ ಅಧ್ಯಕ್ಷರಾಗಿ ಆರಿಫ್ ಪಾಷ, ಕಾರ್ಯದರ್ಶಿಯಾಗಿ ಟಿ ಎಸ್ ಪ್ರಕಾಶ್ ಅಧಿಕಾರ ಪದ ಗ್ರಹಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಪ್ರತಿಯೊಬ್ಬರನ್ನು ಗೌರವದಿಂದ ಕಾಣುವ ಮನೋಭಾವವನ್ನು ಬೆಳೆಸಿಕೊಳ್ಳುವಂತೆ ಕರೆ ನೀಡಿದರು. ರೋಟರಿ ಸಂಸ್ಥೆ ಉತ್ತಮವಾಗಿ ನಡೆಸುತ್ತಿರುವುದು ಒಳ್ಳೆಯ ಬೆಳವಣಿಗೆ ಎಂದು ಶ್ಲಾಘಿಸಿದರು. ಇದೇ ವೇಳೆ ರೋಟರಿ ಸಂಸ್ಥೆ ನೂತನ ಅಧ್ಯಕ್ಷರಾಗಿ ಆರಿಫ್ ಪಾಷ, ಕಾರ್ಯದರ್ಶಿಯಾಗಿ ಟಿ ಎಸ್ ಪ್ರಕಾಶ್ ಹಾಗೂ ಪದಾಧಿಕಾರಿಗಳಿಗೆ ಅಧಿಕಾರ ಹಸ್ತಾಂತರ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಿಯೋಜಿತ ಜಿಲ್ಲಾ ಪಾಲಕರಾದ ರವಿಶಂಕರ್ ಡಾಕೋಜಿ, ಜಿಲ್ಲಾ ಕಾರ್ಯದರ್ಶಿ ಹನುಮೇಗೌಡ, ವೆಂಕಟೇಶ್, ರಾಜೇಶ್, ವಲಯ ಕಾರ್ಯದರ್ಶಿ ಬರ್ನಾಡಪ್ಪ, ಎಂ ಜೆ ಸುರೇಶ್, ಘನಶ್ಯಾಮ್ ದಾಸ್ ಸೇರಿದಂತೆ ಹಲವರು ಇದ್ದರು.
Rotarian T S Prakash. Rotarian P H M Ghanshyam Das, Director.
ಹಾಂ, ನನಗೆ ಆರೇ ತಿಂಗಳು ಇದ್ದಿದ್ದು, ಇನ್ನು ಆರು ತಿಂಗಳು ಮಲಗಿರ್ತಾ ಇದ್ದೆ. ಸೊ ನೋಡಿ, ಹಂಗಿದ್ದವನು ಇವತ್ತು ನಾನು ದೇಣಿಗೆ ಕೊಟ್ಟ ಮೇಲೆ ನನ್ನ ಆರೋಗ್ಯ ಎಷ್ಟು ಇಂಪ್ರೂವ್ ಆಗಿದೆ ಅಂದರೆ, ನಾನು ಹದಿನಾರರಿಂದ ಹದಿನೇಳು ಗಂಟೆ ಕೆಲಸ ಮಾಡ್ತೀನಿ, ಆಯ್ತಾ? ಈ ಇದು ಇದೆಲ್ಲ ಒಳ್ಳೆ ಕೆಲಸ ಮಾಡಿದ್ರೆ ಆಶೀರ್ವಾದ ಸಿಗತ್ತೆ ಅಂತ ಹೇಳಿದ್ರು. ಸರಿ, ಅವರು ಕೇಳಿದ್ರು. ನನ್ನ ಹೆಂಡತಿ ತೊಗೊಂಡು ಟಿಕೆಟ್ ನೋಡಿದ್ಲು, ಏನು ಐದು ಕಾಲು ಫ್ಲೈಟ್ ಇದೆ ನಿಮಗೆ, ಹಂಗಾರೆ ಎರಡು ಗಂಟೆಗೆ ಏಳ್ಬೇಕು. ಎರಡು ಗಂಟೆಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಐದು ಗಂಟೆಗೆ ಹೋದೆ. ಅಲ್ಲಿಂದ ಮತ್ತೆ ನೀನು ಮೂರು ನಾಲ್ಕು ಗಂಟೆ ರೋಡಲ್ಲಿ ಹೋಗ್ಬೇಕು. ಹಂಗಿರ್ತದೆ. ಮನಸ್ಸು ಸ್ವಲ್ಪ ಕಷ್ಟ ಆದ್ರೂ ಸರಿ, ಏನು ಒಳ್ಳೆ ಕೆಲಸ ಮಾಡೋದು ಸಮಾಜಕ್ಕೆ ಅಂತ ಒಂದು ಇರ್ತದೆ. ನಮ್ಮ ನಮ್ಮ ನಿಮ್ಮ ಪುಣ್ಯ ಅಂದರೆ ಡಿ ಜಿ ಎಲ್ಲ ಡಿ ಜಿ ಇದ್ದಾರೆ, district governor, doctor, doctorate officer Elizabeth Cherian ಅಂತ, W H O member, and she is a doctorate in community medicine. ಬಹಳ ಕಟ್ಟುನಿಟ್ಟಾದ ಮನುಷ್ಯ, ಇದು ಮಹಿಳೆ. ವೆರಿ ಹಾರ್ಡ್ ವರ್ಕ್ ಮಾಡ್ತಾರೆ, ಹೋಮ್ ವರ್ಕ್ ಮಾಡ್ಕೊಂಡ್ ಬರ್ತಾರೆ, ತಡಬಡಿಸಂಗಿಲ್ಲ. ಕ್ಲೀನಾಗಿ ಅವರು ಹಿಂದೆ ಮುಂದೆ ಯೋಚಿಸ್ತಾರೆ. ನಮಗೆಲ್ಲ ಪುಣ್ಯ ಆ ಥರ ಅವರು ನಮಗೆ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿ ಬಂದಿರೋದು ಡಾಕ್ಟರ್ ಎಲಿಜಬೆತ್ ಚೆರಿಯನ್. ಅವರ ಒಂದು ಅವರ ಒಂದು ಆ, ಪ್ರಣಾಳಿಕೆ ಇದೆ, ಕಾರ್ಯಕ್ರಮ ಇದೆ ಡಿಸ್ಟ್ರಿಕ್ಟ್ ಪ್ರಾಜೆಕ್ಟ್. ಅದು ಹೇಳ್ತೀನಿ. ಹನುಮಂತ ಇದು ನಮ್ಮ ಆ, ಗೌಡ್ರು ಹೇಳಬೇಕಾಗಿತ್ತು, ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಅವರು ಟೈಮ್ ಕೊಡಲಿಲ್ಲ, ಪ್ರಿಂಟ್ ಮಾಡಿದ್ದಾರೆ. ಸೊ ಅವ್ರಿಗೆ ನಾನು ಹೇಳ್ತೀನಿ, ಹಾಸ್ಪಿಟಲ್ ಇತ್ತು ಅವ್ರಿಗೆ ಅವ್ರಿಗೆ ಆರೋಗ್ಯದ ಬಗ್ಗೆ ಕಳಕಳಿ ಇದೆ. ಆಮೇಲೆ ಅವರಿಗೆ ಅವ್ರಿಗೆ she worries about Covid ಆದಮೇಲೆ she worried about the wellness of the Rotarians. Rotarians ಏನು ಮಾಡ್ತಾರೆ ಅಂದರೆ ಬೇರೆಯವ್ರ ಕೆಲಸ ಮಾಡಬೇಕು ಅಂದ್ಬಿಟ್ಟು ಅವ್ರ ಆರೋಗ್ಯನ ನೆಗ್ಲೆಕ್ಟ್ ಮಾಡ್ತಾರೆ. ಅದು ಮಾಡಬೇಡಿ ಅಂದ್ಬಿಟ್ಟು ರೊಟೇರಿಯನ್ಸ್ಗೆ ಇದು ವೆಲ್ನೆಸ್ ಡೈರೆಕ್ಟರ್ ಅಂತ ಮಾಡಿದ್ದಾರೆ. ತಮ್ಮ ಹತ್ರ ಇದೆಯಲ್ಲ, ವೆಲ್ನೆಸ್ ಡೈರೆಕ್ಟರ್ ಮಾಡಿದ್ದಾರೆ. ಸೊ that wellness director ಬೇರೆ ಪಬ್ಲಿಕ್ ವೆಲ್ನೆಸ್ ಅಲ್ಲದೆ, ಅದರ ಆರೋಗ್ಯ ಅಲ್ಲದೆ ರೊಟೇರಿಯನ್ಸ್ ಆರೋಗ್ಯ, ಅದು ಬಿ ಪಿ ಚೆಕ್ ಮಾಡಿದೆ, ಅನಿಮಿಯಾ ಚೆಕ್ ಮಾಡಲಿ, ಕಂಟಿನ್ಯೂಸ್ ಆಗಿ ಕೋಆರ್ಡಿನೇಟ್ ಮಾಡಿಕೊಂಡು ಅವ್ರನ್ನ ಅವ್ರಿಗೆ ಆರೋಗ್ಯವಾಗಿ ಮೇಂಟೈನ್ ಮಾಡಿ. ಆರೋಗ್ಯ ನಿಮ್ಗೆ ಚೆನ್ನಾಗಿದ್ರೆ ಸಮಾಜ ಆರೋಗ್ಯ ಇರುತ್ತೆ, ನಿಮ್ಗೆ ರೋಟರಿ ಕ್ಲಬ್ ಆರೋಗ್ಯ ಇರುತ್ತೆ. ನೀವು ಆರೋಗ್ಯವಾಗಿ ಕ್ಲಬ್ ಮಾಡಿದ್ರೆ ಸಮಾಜಕ್ಕೆ ಕೆಲಸ ಮಾಡ್ಬೋದು ಅಂತ ಅಷ್ಟು ದೂರ ಆಲೋಚನೆ ಆವತ್ತು. ಆಮೇಲೆ ಕರುಣಾ, ಕಾರುಣ್ಯ ಎಂಥ ಒಳ್ಳೆ ಪ್ರಾಜೆಕ್ಟ್ ಗೊತ್ತಾ? ಕಾರುಣ್ಯ ಅಂದರೆ ನಾವು ಈ ಒಂದು ಪ್ರಪಂಚ ಇದೆಯಲ್ಲ, ಪ್ರಪಂಚ ನಾವೆಲ್ಲ ಅನ್ಕೊಳ್ಳೋದೇನೆಂದ್ರೆ ಅದು ಮನುಷ್ಯರಿಗಾಗಿ ಇದೆ ಅಂತ ನಮ್ಮ ಭಾವನೆ. ನಮ್ಮ ಭಾವನೆ ಇದು ಪ್ರಪಂಚ ಇರೋದು ಬರೀ ಮನುಷ್ಯರಿಗೆ, ನಾವು ಇಷ್ಟ ಬಂದಂಗೆ ಮಾಡ್ಬೋದು, ಪ್ರಪಂಚದಲ್ಲಿರೋದೆಲ್ಲ ನಮಗೆ ಅಂತ ಒಂದು ಭ್ರಮೆ, ಭಾವನೆಗಿಂತ ಭ್ರಮೆ, ಅದು ತಪ್ಪದು. ನಾವು ನಾವು ಕೂಡ ಮನುಷ್ಯ ಕುಲಕ್ಕೆ ಸೇರಿದ್ರು ಕೂಡ ನಾವು ಪ್ರಾಣಿ ಜೊತೆಗಳ ಜೊತೆ, ಪ್ರಾಣಿಗಳ ಜೊತೆ ನಾವು ಸ್ವಲ್ಪ ಪ್ಯಾಂಟ್ ಶರ್ಟ್ ಹಾಕೋತೀವಿ, ಅದು ಹಾಕೊಳ್ಳೋದಿಲ್ಲ ಅಷ್ಟೇ ಡಿಫ್ರೆನ್ಸ್. ಅದನ್ನು ನೋಡ್ಕೊಳ್ಳದಿದ್ರೆ ನಮ್ಮ ಪ್ರಪಂಚದಲ್ಲಿ ಕಲ್ಚರ್ ಅಂತಾರಲ್ಲ, ಸಂಸ್ಕೃ ಸಂಸ್ಕೃತಿ ಅಂತ, ಸಂಸ್ಕೃತಿ ಮಾಡಿದ್ರು, ಸಂಸ್ಕೃತಿ ವ್ಯಾಲ್ಯೂಯೇಷನ್ ಮಾಡಿದ್ರೆ ನೀವು ಪ್ರಾಣಿಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋತೀರೋ, ಹೆಂಗಸರನ್ನ ಎಷ್ಟು ಚೆನ್ನಾಗಿ ನೋಡ್ಕೋತೀರೋ, ಹಿರಿಯರನ್ನ ಎಷ್ಟು ಚೆನ್ನಾಗಿ ನೋಡ್ಕೋತೀರೋ, ಅದ್ರ ಮೇಲೆ ನಿಮ್ಮ ಇದು ಪ್ರಪಂಚದಲ್ಲಿ ನಿಮ್ಮ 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 ಒಂದು ರಾಷ್ಟ್ರ ಸಂಸ್ಕೃತಿ ಆಗಿದೆಯಾ ಇಲ್ವಾ ಅಂತ ಅದ್ರ ಮೇಲೆ ಗೊತ್ತಾಗುತ್ತೆ. ಅದು ಪ್ರಾಣಿಗಳನ್ನ, ಹಿರಿಯರನ್ನ, ಹೆಂಗಸರು ಚೆನ್ನಾಗಿ ನೋಡ್ಕೊಂಡ್ರೆ ನೀವು ಒಳ್ಳೆ ಸಂಸ್ಕೃತಿ ಇದು ಅಂತ, ಅದು ಕಾರುಣ್ಯ ಅಂತ ಬಹಳ ಒಳ್ಳೇದು.